Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my YouTube channel, ಹಾಗೆ welcome to Chamundeshwari Vastram. ಇವತ್ತು ನಾನು ನಿಮಗೆ ತುಂಬಾ ಯುನಿಕ್ ಕಲರ್ಸ್ ಅಲ್ಲಿ ಇರುವಂತ, ಯುನಿಕ್ ಕಾನ್ಸೆಪ್ಟ್ ಅಲ್ಲಿ ಇರುವಂತ ಸ್ಯಾರಿನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇವತ್ತು ನಾನು ನಿಮಗೆ ಟೂ ಟೈಪ್ಸ್ ಆಫ್ ಸ್ಯಾರೀಸ್ನ ತೋರಿಸ್ತೀನಿ. ನಿಮ್ಗೆ ಯಾವುದೇ ಸ್ಯಾರಿ ಬೇಕು ಅಂತಂದ್ರೂ ಅದ್ರ ಸ್ಕ್ರೀನ್ಶಾಟ್ ತೆಗೆದು ನೀವು ಫಸ್ಟ್ ಇಟ್ಕೊಬಿಡಿ. ನೆಕ್ಸ್ಟ್ ನನಗೆ ವಾಟ್ಸಪ್ ನಂಬರ್ಗೆ ಅದನ್ನ ಕಳಿಸ್ಬಿಟ್ಟು ಮೆಸೇಜ್ ಮಾಡಿದ್ರೆ ಆಯಿತು, ನಾನು ನಿಮಗೆ ಆ ಸ್ಯಾರಿನ ಕಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ತುಂಬಾ ಡ್ರ್ಯಾಗ್ ಮಾಡೋದು ಬೇಡ. ಇವಾಗ ಯಾವ್ಯಾವ ಕಲರ್ಸ್ ಇದೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬಂದ್ಬಿಡೋಣ, ಯಾವ ರೀತಿ ಪ್ಯಾಟರ್ನ್ಸ್ ಇದೆ ಅಂತ ಕೂಡ ನೋಡ್ಕೊಂಡು ಬರೋಣ. ಫಸ್ಟ್ ಸ್ಯಾರಿ ಯಾವುದು ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಮೇಲ್ಗಡೆ ಮಾವಿನಕಾಯಿ ಬಾರ್ಡರ್ ಇದೆ, ಇಲ್ಲಿ ಸಿಂಗಲ್ ಬಾರ್ಡರ್ ಇದೆ. ಇದನ್ನು ಬೆಂಟೆಕ್ಸ್ ಬಾರ್ಡರ್ ಅಂತ ನಾವು ಹೇಳ್ತೀವಿ. ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ತುಂಬಾ ಟೈಪ್ಸು, ತುಂಬಾ ವೆರೈಟೀಸ್ನ ನೀವು ನೋಡಿರ್ಬೋದು. ಬಟ್ ಇದು ಕಂಪ್ಲೀಟ್ ಸೆಲ್ಫ್ ಅಲ್ಲಿ ಬರುತ್ತೆ, ತುಂಬಾ ಸಾಫ್ಟ್ ಸಿಲ್ಕ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ನಾನು ಇಲ್ಲಿ ವೇರ್ ಮಾಡಿದ್ದೀನಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ಸಾಫ್ಟ್ ಆಗಿದೆ ಅಂತ ಅಂದ್ಬಿಟ್ಟು. ಈ ಸ್ಯಾರಿ ಉಟ್ಕೊಂಡಿದ್ರೆ ನಿಜವಾಗ್ಲೂ ಸ್ಯಾರಿ ವೆಯ್ಟ್ ಇಲ್ಲ, ಆ ರೀತಿಯಾಗಿ ಕಾಣಿಸುತ್ತೆ ನಮಗೆ. ತುಂಬಾ ಬೇಗನೆ ಉಟ್ಕೋಬಹುದು, ತುಂಬಾ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಸೆರಗು ಪಾರ್ಟ್ ಬಂದ್ರೆ ಸೇಮ್ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಲ್ಲೆಲ್ಲ ಯಾವ ರೀತಿ ಆರಿಜೆಂಟಲ್ಲಿ ಆರಿಜೆಂಟಲ್ ಅಲ್ಲಿ ನಮಗೆ ಪಲ್ಲುಸ್ನ ಕೊಟ್ಟಿರ್ತಾರೆ ಆ ರೀತಿಯಾಗಿದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದನ್ನ ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ ಪಲ್ಲುನು ಕೂಡ ನಮಗೆ. ಬ್ಲೌಸ್ ಬಂದು ನಮಗೆ ಇಲ್ಲಿ ಪ್ಲೈನ್ ಅಲ್ಲಿ ಸಿಗುತ್ತೆ. ಪ್ಲೈನ್ ಅಲ್ಲಿ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಫೋರ್ ಕಲರ್ಸ್ ಇದೆ. ಇವಾಗ ನಾನು ಯಾವ ಕಲರ್ ಇವಾಗ ತೋರಿಸ್ತಿದ್ದೀನಿ, ಇದು ಫಸ್ಟ್ ಕಲರ್ ಅಂತಾನೆ ಹೇಳ್ಬೋದು. ಇದು ರಾಮ ಗ್ರೀನ್ ಅಥವಾ ಸ್ಕೈ ಬ್ಲೂ ಅಂತಾನೆ ಹೇಳ್ಬೋದು. ಆದಷ್ಟು ಇದು ರಾಮ ಗ್ರೀನ್ಗೆ ಬರುತ್ತೆ ಒಂದು ಶೇಡಲ್ಲಿ. ತುಂಬಾ ಚೆನ್ನಾಗಿದೆ ಈ ಕಲರ್ ಕೂಡ. ನಾನು ವೇರ್ ಮಾಡಿದ್ದೀನಲ್ಲ, ನಿಮಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೊಳ್ತೀನಿ ನಾನು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಫೇಸ್ಗೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಇನ್ನೂ ತ್ರೀ ಟೈಪ್ಸ್ ಆಫ್ ಕಲರ್ಸ್ ಇದೆ, ಯಾವ್ದ್ಯಾವ್ದು ಇದೆ ಅಂತ ತೋರಿಸ್ತೀನಿ ಈಗ. ಸೆಕೆಂಡ್ ಕಲರ್ ಬಂದು ಬಾಟಲ್ ಗ್ರೀನ್ ಬರುತ್ತೆ, ಡಾರ್ಕ್ ಗ್ರೀನ್, ತುಂಬಾನೇ ಚೆನ್ನಾಗಿದೆ ಇದು ಅಷ್ಟೇ. ಇವಾಗಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೆಲ್ಲರೂ ಗ್ರೀನ್ ಕಲರ್ ಹುಡುಕ್ತಾನೆ ಇರ್ತೀರಲ್ವಾ, ಈ ರೀತಿ ಗ್ರೀನ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಎರಡು ಸೈಡು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸೇಮ್ ನಾನು ಫಸ್ಟ್ ಸ್ಯಾರಿ ಯಾವ ರೀತಿ ತೋರಿಸ್ದೆ ಅದೇ ರೀತಿಯಾಗಿರುತ್ತೆ, ಯಾವುದೇ ಕಾರಣಕ್ಕೂ ಯಾವುದು ಚೇಂಜ್ ಇರೋದಿಲ್ಲ. ಬ್ಲೌಸ್ ಕೂಡ ಪ್ಲೈನಲ್ಲಿ ಬಂದು ನಮಗೆ ಬ್ಲೌಸ್ ಬಾರ್ಡರ್ ಎಲ್ಲ ಏನು ಕೊಡಿಸ್ತೀವಿ ಅದೆಲ್ಲ ಬೆಂಟೆಕ್ಸ್ ಬಾರ್ಡರಲ್ಲೇ ಬರುತ್ತೆ. ಇದು ಸೆಕೆಂಡ್ ಕಲರ್ ಆಗಿರುತ್ತೆ. Third colour one of the favourite, ಎಲ್ಲರಿಗೂ ಫೇವ್ರೇಟ್ ಆಗಿರುವಂತಹ ರಾಯಲ್ ಬ್ಲೂ ಕಲರ್, ತುಂಬಾನೇ ಚೆನ್ನಾಗಿದೆ. ಈ ಕಲರಲ್ಲಿ ಯಾವುದೇ ಸೀ ಸೀರೆನ ನಾವು ನೇಯಿಸಿದ್ರು ಕೂಡ ತುಂಬಾನೇ ಲುಕ್ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅದು ಇದಕ್ಕೂ ಅಷ್ಟೇ ಫುಲ್ ಕಂಪ್ಲೀಟ್ ಸೆಲ್ಫಲ್ಲಿ ಬಂದು ನಾನು ಯಾವ ರೀತಿ ತೋರಿಸಿದೆ ಅದೇ ರೀತಿಯಾಗಿ ಪಲ್ಲು ಮತ್ತೆ ಬ್ಲೌಸ್ ಕೂಡ ಬರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ರಾಯಲ್ ಬ್ಲೂ ತುಂಬಾನೇ ಯುನೀಕ್ ಆಗಿದೆ. ನನ್ನ ಫೇಸ್ಗೆ ನೋಡ್ತಿರ್ಬೋದು ನೀವು ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. Fourth colour, the last colour ಬಂದು ಬಿಸ್ಕೆಟ್ ಕಲರ್. ಇದಂತೂ ತುಂಬಾ ರೇರ್ ಅಂತಾನೆ ಹೇಳ್ಬೋದು. ಎಲ್ಲರೂ ಏನ್ ಅನ್ಕೊಬಿಡ್ತಾರೆ ಅಂತಂದ್ರೆ, ಅಯ್ಯೋ ಈ ತರ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತಾ ಫೇಸ್ಗೆ ಅಂತ ಅನ್ಕೊಳ್ತಾರೆ. ಬಟ್ ಈ ಸ್ಯಾರಿನ ಉಟ್ಟಾದ್ಮೇಲೆ ಗೊತ್ತಾಗೋದು. ಈಗ ಇದನ್ನೇ ನಾನು ಏನಾದ್ರು ಉಟ್ಕೊಂಡ್ಬಂದು ನಿಮ್ ಮುಂದೆ ನಿಂತ್ಕೊಂಡೆ ಅಂತಂದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಅಂತ ಅನ್ಸುತ್ತೆ ನಿಮಗೆ. ಇದು ಬೇರೆಯವ್ರು ಉಟ್ಕೊಂಡಾಗ್ಲೇ ನಮ್ಗೆ ಈ ಕಲರ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಸ್ಬೋದು. ಬಟ್ ನಾವು ಉಟ್ಕೊಂಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬಾನೇ ಯುನಿಕ್ ಆಗಿದೆ. ಅಲ್ಲಿ ಇರೋ ಎಲ್ಲಾ ಕಲರ್ಸ್ಗಳಿಗಿಂತ ತುಂಬಾ ಯುನಿಕ್ ಆಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ ಕಲರ್ ಮಾತ್ರ. ನನಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಯ್ತು ಈ ಸ್ಯಾರಿ ಕಲರ್ ಕೂಡ. ತುಂಬಾ ರೇರ್ ಆಗಿದೆ ಅಲ್ವಾ ಅಂತ ಅಂದ್ಬಿಟ್ಟು. ಸೆಲ್ಫಲ್ಲಿ ಬಂದಿರೋದಕ್ಕೂ ಅದಕ್ಕೂ ಈ ಗೋಲ್ಡ್ ಜರೀಲಿ ಇದಕ್ಕೆ ವರ್ಕ್ ಮಾಡಿದಾರಲ್ಲ, ಅದಕ್ಕೂ ಅದಕ್ಕೂ ತುಂಬಾನೇ ರಿಚ್ ಆಗಿ ಕಾಣಿಸ್ತಿದೆ ಮಾತ್ರ. ಈ ಸ್ಯಾರಿ ಪ್ರೈಸ್ ಬಂದು ಇವಾಗ ನಾನು ಏನ್ ತೋರಿಸ್ತೀನಿ ನಾಲ್ಕು ಕಲರ್ಸ್, ಈ ಸ್ಯಾರಿ ಪ್ರೈಸ್ ಬಂದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. Thousand three hundred with all over India free shipping ಇರುತ್ತೆ. ನಿಮ್ಗೆ ಯಾವ್ದಾದ್ರು ಸ್ಯಾರಿ ಇಷ್ಟ ಆಯಿತು ಅಂತಂದ್ರೆ ಸ್ಕ್ರೀನ್ ಶಾಟ್ ತೆಗ್ಬಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇವಾಗ ಬನ್ನಿ ನೆಕ್ಸ್ಟ್ ಸ್ಯಾರಿ ಯಾವ್ದಿದೆ ಅಂತ ನೋಡೋಣ. ಇವಾಗ ನೆಕ್ಸ್ಟ್ ಪ್ಯಾಟರ್ನ್ ಬಂದ್ಬಿಟ್ಟು ತುಂಬಾ ಯುನಿಕ್ ಆಗಿರುವಂಥ ಪ್ಯಾಟರ್ನ್ ಇದು. ಹೇಳಬೇಕು ಅಂತಂದ್ರೆ ನೀವೆಲ್ಲರೂ ಸಿಲ್ಕ್ ಸ್ಯಾರೀಸ್ ಎಲ್ಲ ನೋಡೇ ಇರ್ತೀರಾ. ತುಂಬಾ ಪ್ಲೈನಲ್ಲಿ ಬಂದು ಇಲ್ಲ ಕಾಂಟ್ರಾಸ್ಟ್ ಇರುತ್ತೆ, ಇಲ್ಲ ಸೆಲ್ಫ್ ಇರುತ್ತೆ. ಇವಾಗ ನಾನು ಫಸ್ಟ್ ಒನ್ ತೋರಿಸಿದ್ದು ಕೂಡ bentex border ಅಲ್ಲಿ ಸೆಲ್ಫ್ ಇತ್ತು. ಬಟ್ ಇದು ಸ್ವಲ್ಪ ತುಂಬಾ ಯುನಿಕ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಯುನಿಕ್ ಅಂತಂದ್ರೆ ಇದು ಓವರ್ ಆಲ್ ಸ್ಯಾರಿ ಈ ತರ ಗೋಲ್ಡ್ ಜರಿ ವರ್ಕ್ ಬಂದಿರುತ್ತೆ. ಕಂಪ್ಲೀಟ್ ಸ್ಯಾರಿ ಈ ತರ ಗೋಲ್ಡ್ ಜರಿ ವರ್ಕ್ ಇರುತ್ತೆ. ಇದರಲ್ಲಿ ಇದ್ರ ಬಾರ್ಡರ್ ಕೂಡ ಗೋಲ್ಡ್ ಜರಿಯಿಂದಾನೇ ವರ್ಕ್ ಮಾಡಿರ್ತಾರೆ. ಹಾಗೆ ಮೇಲ್ಗಡೆ ಇದು ತುಂಬಾ ಚಿಕ್ಕ ಬಾರ್ಡರ್ ಇರುತ್ತೆ. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು. ಕಂಪ್ಲೀಟ್ ಮೇಲ್ಗಡೆ ಇದು ಚಿಕ್ಕ ಬಾರ್ಡರ್ ಅಲ್ಲಿ ವರ್ಕ್ ಇರುತ್ತೆ. ಇದು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಬಟ್ ಕೆಳಗಡೆ ಈ ತರ ಮಾವಿನಕಾಯಿ ಡಿಸೈನ್ ಇದೆ. ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು ತುಂಬಾ ದೊಡ್ಡ ಬಾರ್ಡರ್ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಯುನಿಕ್ ಆಗಿದೆ ಅಂತಾನೆ ಹೇಳ್ಬೋದು. ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂತಂದ್ರೆ ಈ ಸ್ಯಾರಿ ನೋಡ್ತಿದ್ರೆ ನನಗೆ ತುಂಬಾ ಖುಷಿ ಆಗ್ತಿದೆ, ಇಷ್ಟು ಯುನಿಕ್ ಆಗಿ ಕೊಟ್ಬಿಟ್ಟಿದಾರಲ್ಲ ಅಂತ ಅಂದ್ಬಿಟ್ಟು ತುಂಬಾ ಕಂಪ್ಲೀಟ್ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ವೇರ್ ಮಾಡಿದ್ದೀನಲ್ಲ ಈ ಸ್ಯಾರಿನ ನೋಡ್ತಿರ್ಬೋದು. ಇದು ಆರಿಜೆಂಟಲ್ ಅಲ್ಲಿ ಸಿಲ್ವರ್ ಸಿಲ್ವರ್ ಜರಿಲಿ ಇದನ್ನ ಕಂಪ್ಲೀಟ್ ಸ್ಯಾರಿನ ನಮಗೆ ಇದನ್ನ ನೇಯ್ದಿರೋದು. ಇವಾಗ ಇದು ಈ ರೀತಿ ಕಾಣಿಸ್ತಿದೆ. ಬಟ್ ಇದು ಫುಲ್ ಚೆಕ್ಸ್ ಚೆಕ್ಸ್ ತುಂಬಾ ಸಣ್ಣ ಸಣ್ಣ ಚೆಕ್ಸ್ ಇದೆ, ತುಂಬಾ ಸಾಫ್ಟ್ ಇದೆ. ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ನರಿಗೆ ಎಲ್ಲ ಕೂರುತ್ತೆ. ನೀವು ನೋಡ್ತಿರ್ಬೋದು ಇಲ್ಲೆಲ್ಲ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು. ಇದು ಪಲ್ಲು ನೋಡಿ ಎಷ್ಟು ರಿಚ್ ಆಗಿ ಬಂದಿದೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ರಿಚ್ ಆಗಿದೆ ಇದ್ರ ಪಲ್ಲು. ಬ್ಲೌಸು ಅಷ್ಟೇನೆ ತುಂಬಾನೇ ರಿಚ್ ಆಗಿ ಕೊಟ್ಬಿಟ್ಟಿದ್ದಾರೆ ಮಾತ್ರ. ಇದು ಬ್ಲೌಸ್ ಪಾರ್ಟ್ ಬರುತ್ತೆ. ಬ್ಲೌಸು ಅಷ್ಟೇನೆ ಕಂಪ್ಲೀಟ್ ಚೆಕ್ಸ್ ಚೆಕ್ಸ್ ಬಂದು ತುಂಬಾ ರಿಚ್ ಆಗಿದೆ. ಸ್ಟಿಚ್ ಮಾಡಿಸ್ಕೊಂಡಿದ್ದಕ್ಕೆ ಯಾವುದೇ ರೀತಿ ವರ್ಕ್ ಮಾಡಿಸುವಂತ ಅವಶ್ಯಕತೆನೇ ಇರಲ್ಲ. ವರ್ಕ್ ಅಮೌಂಟ್ ಉಳಿತು ಅಂತಾನೆ ಹೇಳ್ಬೋದು. ನೋಡಿ ಇದು ಬ್ಲೌಸ್ ಬರುತ್ತೆ ಇಲ್ಲಿ, ತುಂಬಾ ರಿಚ್ ಆಗಿದೆ. ಕಾಂಟ್ರಾಸ್ಟ್ ಅಲ್ಲಿ ಇರೋದ್ರಿಂದ ಈ ಕಾಂಟ್ರಾಸ್ಟ್ ಏನು ಬಾರ್ಡರ್ ಬಂದಿರುತ್ತೆ ಇದೇ ಸೇಮ್ ಪಲ್ಲುನು ಬರುತ್ತೆ ನಮಗೆ, ಸೇಮ್ ಬ್ಲೌಸ್ ಬರುತ್ತೆ, ಸೇಮ್ ಬ್ಲೌಸ್ ಬರುತ್ತೆ ನಮಗೆ. ಇದು ಇದು ಸ್ವಲ್ಪ ಪಿಸ್ತಾ ಗ್ರೀನ್ ಇದೆಯಲ್ಲ, ಪಿಸ್ತಾ ಗ್ರೀನ್ಗೆ ಮಜಂತ ಕಲರ್ನ ಇಲ್ಲಿ ನಮಗೆ ಕಾಂಟ್ರಾಸ್ಟ್ ಆಗಿ ಕೊಟ್ಟಿದ್ದಾರೆ. ಯಾವ್ದಾದ್ರು ಮದ್ವೆ ಫಂಕ್ಷನ್ಗಳಿಗೆ ಈ ತರ ಸ್ಯಾರೀಸ್ನ ವೇರ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ತ್ರೀ ಫಿಫ್ಟಿ ಆಗುತ್ತೆ, ಸಾವಿರದ ಮುನ್ನೂರ ಐವತ್ತು. ನಾನು ಮೊದಲು ತೋರಿಸಿ ಸ್ಯಾರಿ ಪ್ರೈಸ್ ಬಂದು ಸಾವಿರದ ಮುನ್ನೂರು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಚೆಕ್ಸ್ ಅಲ್ಲಿ ಇರುವಂತ ಸ್ಯಾರಿ ಪ್ರೈಸ್ ಬಂದು ಸಾವಿರದ ಮುನ್ನೂರ ಐವತ್ತು with all over India free shipping ಇರುತ್ತೆ. ನಿಮ್ಗೆ ಯಾವ್ದಾದ್ರು ಇವಾಗ ಕಲರ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ ನಾನು. ಇದರಲ್ಲಿ ಫೋರ್ ಅಲ್ಟಿಮೇಟ್ ಕಲರ್ಸ್ನ ತಂದಿದ್ದೀನಿ ಅಂತಾನೆ ಹೇಳ್ಬೋದು. ಎಲ್ಲಾ ಹೆಣ್ಮಕ್ಳಿಗೂ ಈ ತರ ಕಲರ್ಸ್ ತುಂಬಾನೇ ಸೂಟ್ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇದರಲ್ಲಿ ಫಸ್ಟ್ ಕಲರ್ ಬಂದು ಈ ಪಿಸ್ತಾ ಕಲರ್ಗೆ ಈ ತರ ಮಜಂತ ಕಲರ್ನ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಇವಾಗ ನೆಕ್ಸ್ಟ್ ಕಲರ್ಸ್ ಯಾವ್ಯಾವ್ದಿದೆ ನೋಡ್ಕೊಂಡು ಬರೋಣ. ನಾನು ಅವಾಗಲೇ ಹೇಳ್ದಾಗ್ಲೇ ಇದರಲ್ಲಿ ಫೋರ್ ಅಲ್ಟಿಮೇಟ್ ಕಲರ್ಸ್ನ ತಂದಿದ್ದೀನಿ ಅಂತಾನೆ ಹೇಳ್ಬೋದು. ಫಸ್ಟ್ ಒಂದ್ ಕಲರ್ ನೀವು ಆಲ್ರೆಡಿ ನೋಡಿದ್ದೀರಾ. ಈ ಸೆಕೆಂಡ್ ಕಲರ್ ಯಾವುದು ಅಂತಂದ್ರೆ ಪರ್ಪಲ್ ಕಲರ್ಗೆ ರಾಣಿ ಪಿಂಕ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ತುಂಬಾ ಹತ್ರದಿಂದ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ತುಂಬಾ ಸಣ್ಣ ಸಣ್ಣದಾಗಿ ಚೆಕ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಸೆಕೆಂಡ್ ಕಲರ್ ಆಗಿರುತ್ತೆ. ಥರ್ಡ್ ಒನ್ ಕಲರ್ ಪ್ಯಾರೆಟ್ ಗ್ರೀನ್ಗೆ ಮಜಂತ ಕಲರ್ನ ಕಾಂಬಿನೇಷನ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ನಾನು ಫಸ್ಟ್ ಒಂದು ಸ್ಯಾರಿಲಿ ನಿಮ್ಗೆ ಯಾವ ರೀತಿ ತೋರಿಸ್ದೆ ಅಂದ್ರೆ ಬಾರ್ಡರು ಎಲ್ಲ, ಇದು ಬಾರ್ಡರ್ ಯಾವ ರೀತಿ ಇರುತ್ತೆ, ಪಲ್ಲುನು ಕೂಡ ಸೇಮ್ ಕಲರ್ ಇರುತ್ತೆ, ಬ್ಲೌಸು ಕೂಡ ಸೇಮ್ ಕಲರ್ ಇರುತ್ತೆ. ಇದು ಕಾಂಟ್ರಾಸ್ಟ್ ಅಲ್ಲಿ ಸಿಕ್ಕಿದೆ ನಮಗೆ, ತುಂಬಾನೇ ಚೆನ್ನಾಗಿದೆ. ಮೇಲ್ಗಡೆ ಚಿಕ್ಕ ಬಾರ್ಡರು, ಕೆಳಗಡೆ ಈ ತರ ಮಾವಿನಕಾಯ್ದು ದೊಡ್ಡ ಬಾರ್ಡರು. ಇದು ಅಷ್ಟೇನೆ ತುಂಬಾ ರಿಚ್ ಆಗಿ ಕಾಣಿಸುತ್ತೆ ಮಾತ್ರ ಉಟ್ಕೊಂಡ್ರೆ. ನನಗಂತೂ ಈ ಕಲರು ಅಷ್ಟೇ ಸಖತ್ ಇಷ್ಟ ಆಗೋಯ್ತು, ತುಂಬಾ ಸಾಫ್ಟ್ ಆಗಿದೆ, ಬೆಣ್ಣೆ ಬೆಣ್ಣೆ ಮುಟ್ಟದಾಗ ಆಗ್ತಿದೆ ಸೀರೆ ಮುಟ್ಟುತ್ತಾ ಇದ್ರೆ. ನೆಕ್ಸ್ಟ್ ಕಲರ್ ಬಂದು ಇದು ಸ್ವಲ್ಪ ಗೋಲ್ಡಿಶ್ ಯೆಲ್ಲೋ. ಈ ಯೆಲ್ಲೋಲಿ ಗೋಲ್ಡಿಶ್ ಬರುತ್ತೆ ನೋಡಿ, ಇದು ಯೆಲ್ಲೋಗೆ ಯೆಲ್ಲೋನು ಅಲ್ಲ, ಗೋಲ್ಡ್ ಕಲರ್ಗೆ ಗೋಲ್ಡ್ ಕಲರು ಅಲ್ಲ, ಆ ರೀತಿಯಾಗಿದೆ. ಯಾಕಂದ್ರೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಗೋಲ್ಡ್ ಜರಿಲಿ ಇಲ್ಲಿ ವರ್ಕ್ ಮಾಡಿರೋದ್ರಿಂದ ಇದು ಸ್ವಲ್ಪ ಗೋಲ್ಡಿಶ್ ಯೆಲ್ಲೋ ಕಲರ್ ಕಾಣಿಸ್ತಿದೆ. ಇದಕ್ಕೆ ಎಷ್ಟು ಒಳ್ಳೆ ಕಾಂಬಿನೇಷನ್ ಕೊಟ್ಟಿದ್ದಾರೆ ಅಂದ್ರೆ ಸ್ಕೈ ಬ್ಲೂ ಕಲರ್ನ ಇದಕ್ಕೆ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸಕ್ಕದಾಗಿದೆ ಸೀರೆ ಮಾತ್ರ, ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ಇದ್ರದ್ದು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಪಲ್ಲು ನೋಡಿ, ಸ್ಕೈ ಬ್ಲೂ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಬ್ಲೌಸ್ ನೋಡಿ, ಬ್ಲೌಸು ಅಷ್ಟೇನೆ ತುಂಬಾನೇ ರಿಚ್ ಆಗಿದೆ. ಸೇಮ್ ಕಾಂಟ್ರಾಸ್ಟ್ ಅಲ್ಲಿ ಏನ್ ಬರುತ್ತೆ ಅದೇ ರೀತಿಯಾಗಿ. ಇದು ಸ್ವಲ್ಪ ನನಗೆ ನೋಡಿದ ತಕ್ಷಣ ತುಂಬಾನೇ ಇಷ್ಟ ಆಗುತ್ತೆ, ಅದಕ್ಕೆ ಇಲ್ಲ ನಾನು ಈ ಕಲರ್ ಹಾಕ್ಸ್ಲೇಬೇಕು ಅಂತ ಹಾಕ್ಸಿದ್ದೀನಿ. ಇದರಲ್ಲಿ ಫೋರ್ ಅಲ್ಟಿಮೇಟ್ ಕಲರ್ಸ್ ಇದೆ. ಯಾವ್ಯಾವ ಕಲರ್ಸ್ ಇದೆ ಅಂತ ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ನಿಮ್ಗೆ ಯಾವ್ದಾದ್ರು ಸ್ಯಾರಿ ಇಷ್ಟ ಆಯಿತು ಅಂತಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ನನಗೆ ಮೇಲ್ಗಡೆ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಆ ಸ್ಯಾರಿ ಸಿಂಗಲ್ ಪಿಕ್ ಕೂಡ ಕಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಕೊರಿಯರ್ ಅವೈಲಬಲ್ ಕೂಡ ಇರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. All over India free shipping ಇರುತ್ತೆ. ನೆಕ್ಸ್ಟ್ ಒಂದು ಹೊಸ ಕಲೆಕ್ಷನ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.